ಎಲ್ರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬಂದಿರತಕ್ಕಂಥ Ai ಮತ್ತು ಫೋಟೋಶಾಪಿಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಫೈಲು ನನ್ನ ಹತ್ರ ಇವೆ. ಇವು ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ ನೋಡಿ, ಇಷ್ಟೆಲ್ಲ ಇದೆ ಇದರಲ್ಲಿ. ಇದೆಷ್ಟು ಐವತ್ತಾರು ಜಿ ಬಿ ಒಂದು ಫೈಲ್ ಇದು. ಇದರಲ್ಲಿ ಎಲ್ಲವೂ ಇದೆ. Ai ಸಂಬಂಧಪಟ್ಟಂತ ಇನ್ವಿಟೇಷನ್ ಕಾರ್ಡ್ ಇರ್ಬೋದು, I D card ಇರ್ಬೋದು, photo collage, baby photo collage, frames, wedding brush, ಆಮೇಲೆ ಮಾಸ್ಕ್, I D card, ಇವೆಲ್ಲವೂ J P G P S D file ಇದಾವೆ. ನೀವು ಅವನ್ನ ಫೋಟೋಶಾಪ್ ಹಾಕೊಂಡು ವರ್ಕ್ ಮಾಡಿ ಕೂಡ ಹಾಕ್ಬೋದು. A I two thousand twenty six ಇವೆಲ್ಲವೂ ಇದೆ. ಸ್ವಲ್ಪ ಇದರಲ್ಲಿ ಒಳ ಹೊಕ್ಕು ನಿಮಗೆ ತೋರಿಸ್ತೀನಿ. Main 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 first of all ಈಗ ತೋರಿಸೋದೇನಪ್ಪ ಅಂದ್ರೆ Ai prompt ಇದೆ. ಇದರಲ್ಲಿ ತ್ರೀ ಡಿ ಟೆಕ್ಸ್ಟ್ ಅಂತ ಬರುತ್ತೆ, ಹೌದಾ? ಈ ತ್ರೀ ಡಿ ಟೆಕ್ಸ್ಟನ್ನ ನೀವು ಪ್ರಾಂಪ್ಟ್ ಹಾಕ್ಬಿಟ್ಟು ನೀವು ಇದನ್ನ ಗೂಗಲ್ ಜೆಮಿನಿಯಲ್ಲಿ ನೀವು ವರ್ಕ್ ಮಾಡ್ಕೋಬಹುದು. ಈ ತರ ಹಾಕಿ ನಿಮ್ಮ ಹೆಸರು ಚೇಂಜ್, ಇಲ್ಲಿ ಸತೀಶ್ ಅಂತಿದೆ, ನಿಮ್ಮ ಹೆಸರು ಹಾಕಿ ನೀವು ಚೇಂಜ್ ಮಾಡ್ಕೋಬಹುದು. ಈ ಲೋಗೋ ಕೂಡ ಈ ತರ ವರ್ಕ್ ಮಾಡ್ಕೋಬಹುದು. ಇದು ಬಂದು ಇಷ್ಟ ಆಯ್ತು. ನೆಕ್ಸ್ಟ್ ಬೇಬಿ ಪ್ರಾಂಪ್ಟ್, ಯಾವುದೇ ಒಂದು ಪಾಪು ನೀವು ಹಾಕಿ ಈ ಬೇಬಿ ಪ್ರಾಂಪ್ಟ್ ಹಾಕಿದ್ರೆ, ಈ ಪ್ರಾಂಪ್ಟ್ ಹಾಕಿದ್ರೆ ನಿಮ್ಗೆ ಆ ಫೋಟೋ ಬರುತ್ತೆ. ಇವೆಲ್ಲವೂ ಇದರಲ್ಲಿದೆ. ಈ ತರ ಬೇಬಿ ಪ್ರಾಂಪ್ಟ್ ಅನ್ನು ಕೂಡ ಮಾಡ್ಬೋದು. ಫೋಟೋ ಹಾಕ್ಬಿಟ್ಟು ಈ ತರ ನೀವು ಬೇಬಿ ಚಿಕ್ಕ ಮಕ್ಕಳ ಫೋಟೋ ಹಾಕಿ ಆ ಪ್ರಾಂಪ್ಟ್ ಹಾಕಿ ನೀವು ಜೆಮಿನಿಯಲ್ಲಿ ಸಬ್ಮಿಟ್ ಕೊಟ್ರೆ ಈ ತರ ನಿಮ್ಮ ಮಕ್ಕಳ ಫೋಟೋ ಬರುತ್ತೆ. ಈ ಫೋಟೋ ಪ್ಲಸ್ ಅದ್ರ ಪಕ್ಕಕ್ಕನೆ ಅದರದ್ದು ಪ್ರಾಂಪ್ಟ್ ಇದೆ. ನೀವು ಒಂದು ಬಳಸಿಕೊಂಡು ಕಸ್ಟಮರ್ಗೆ ಫೋಟೋ ಯಾವ ರೀತಿಯ ಬೇಕು ವರ್ಕ್ ಮಾಡ್ಕೊಡ್ಬಹುದು. ಈ ತರ ಆರು ಫೋಟೋ ಹಾಕಿನೂ ಮಾಡಿಕೊಡ್ಬಹುದು. ಡಿಫರೆಂಟ್ ಆಗಿ ಡಿಫರೆಂಟ್ ಆಗಿ ಎಲ್ಲವೂ ಇದೆ. ನೆಕ್ಸ್ಟ್ ಬರ್ತ್ಡೇ, ಬರ್ತ್ಡೇ ಇದ್ರೆ ಅವ್ರ ಫೋಟೋ ಹಾಕಿಬಿಟ್ಟು ಡೇಟ್ ಹಾಕಿ ನೀವು ಕೊಟ್ರೆ ಈ ತರ ಒಂದು ಇಮೇಜ್ ಬರುತ್ತೆ. ನಾಲ್ಕು ಫೋಟೋ, ಐದು ಫೋಟೋ, ಎರಡು ಈ ತರ ಹಾಕಿ ನೀವು ಕೊಡ್ಬೋದು. ಜಸ್ಟ್ ನೀವು ಏನ್ ಮಾಡ್ಬೇಕಂದ್ರೆ ಆ ವ್ಯಕ್ತಿಯ ಹೆಸರು, date of birth, month, year ಹಾಕಿದ್ರೆ ಅದು ಜೆಮಿನಿಯಲ್ಲಿ ಕೊಡುತ್ತೆ. ಈ ಕರೆಕ್ಟ್ ರಿಸ್ಟೋರ್, ರಿಸ್ಟೋರಿಗೆ ಸಂಬಂಧಪಟ್ಟದ್ದು ಇದು. ನೀವು ಈ ತರ ಫೋಟೋ ಬಂದಾಗ ಈ ಪ್ರಾಂಪ್ಟ್ ಹಾಕಿದ್ರೆ ಪ್ರಾಂಪ್ಟಿನ ಫೋಟೋನ ಈ ತರ ಮಾಡಿ ಕೊಡುತ್ತೆ.
ಈ ಥರ ಫೋಟೋ ಸಿಂಗಲ್, ಈ ಥರ ಡಸ್ಟ್ ಆಗಿರೋದೆಲ್ಲ ಹೋಗಿರೋ ಫೋಟೋಗಳನ್ನು ಈ ಥರ ನೀವು ವರ್ಕ್ ಮಾಡಿ ಈ ಪ್ರಾಂಪ್ಟ್ ಕೊಟ್ಟರೆ ನಿಮಗೆ ಆ ಸಬ್ಜೆಕ್ಟ್ ಕೊಡುತ್ತೆ. ಈ ಥರ ಫೋಟೋ ಇರುತ್ತೆ. ನೆಕ್ಸ್ಟ್ ನೀವು ಅದನ್ನ ಕಲರ್ ಕರೆಕ್ಷನ್ ಕೂಡ ಆ್ಯಡ್ ಆಗಿ ಒಂದು ಫೋಟೋ ಬರುತ್ತೆ ಬಿಫೋರ್ ಆಫ್ಟರ್. ಇದಿಷ್ಟು. ನೆಕ್ಸ್ಟ್ ಕ್ಯಾಲೆಂಡರ್, ನೀವು ಕ್ಯಾಲೆಂಡರ್ ಕೂಡ ಮಾಡ್ಬೋದು ಕಸ್ಟಮರ್ದು, ಹೌದಾ? ಈ ಥರ ಕ್ಯಾಲೆಂಡರ್ ಇದಕ್ಕೆ ಸಂಬಂಧಪಟ್ಟ ಪ್ರಾಂಪ್ಟ್ ಇರುತ್ತೆ, ಇದನ್ನ ಹಾಕಿದ್ರೆ ಮಾಡ್ಬೋದು. ನಾನು ಇವಾಗಲೇ ಒಂದು ಟೆಸ್ಟ್ ಮಾಡಕ್ ಮಾಡಿದೆ, ಬಂದಿದೆ, ನಾನು ಕ್ಲೋಸ್ ಮಾಡಿದ್ದೀನಿ ಅದನ್ನು. ನೆಕ್ಸ್ಟ್ ಕಾರ್ಟೂನು, ಕಾರ್ಟೂನ್ ಮಾಡ್ ಮಾಡ್ ಕಾರ್ಟೂನ್ ಕೂಡ ಮಾಡ್ಬೋದು ಈ ಥರ ಈ ಕಿಚನಲ್ಲಿ, ಹೌದಾ? ಫೋಟೋ ಹಾಕ್ಬಿಟ್ಟು ಈ ಥರ ಮಾಡ್ಬೋದು. ಇವೆಲ್ಲ ಪಕ್ಕಕ್ಕೆ ಪ್ರಾಂಪ್ಟ್ ಇದೆ, ಇದಕ್ಕೆ ಇದು ಪ್ರಾಂಪ್ಟ್ ಇರುತ್ತೆ. ಈ ಥರ ಕಾಪಿ ಮಾಡಿಬಿಟ್ಟು ಜೆಮಿನಿಯಲ್ಲಿ ಹಾಕಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ಥರ ಚೈಲ್ಡ್ದು, ಹೌದಾ? ನಿಮ್ಗೆ ಯಾವ ಥರ ಬೇಕಾ ಆ ಥರ. ಇವೆಲ್ಲ ಎ ಐಗೆ ಸಂಬಂಧಪಟ್ಟಂಥದ್ದು ಸಾಫ್ಟ್ವೇರ್ಸು, ಪ್ರಾಂಪ್ಟ್ಸು. ಕೊಲಾಜು ಕೂಡ ಮಾಡ್ಕೋಬೋದು ಈ ಥರ. ಹೌದಾ? ಹೆಸರು ಹಾಕಿ ಈ ಥರ ನಾಲ್ಕು ಆರು ಎಂಟು ಈ ಥರ ಫೋಟೋ ಹಾಕಿ ಕಪಲ್ ಪ್ರೀ ವೆಡ್ಡಿಂಗ್ ಟೈಪು ಏನಾದರೂ ಕೂಡ ಹಾಕಿ ಈ ಥರ ಕೊಡ್ಬೋದು. ಕಾರ್ಟೂನ್ ಇದಕ್ಕೆ ಫೋಟೋ ಫೋಟೋ ಬಾಜು ಕಾಪು ಜೆ ಪಿ ಜಿ ನಂಬರ್ ಕೂಡ ಅದ್ರದ್ದೇ ಸೇಮ್ ಇರುತ್ತೆ. ಡ್ರೆಸ್ಸು ಡ್ರೆಸ್ಸು ಕೂಡ ಹಾಕೋಬಹುದು ಈ ಥರ. ಮೇಕಪ್ಪು ಬಹಳ ಇದ್ದಾವೆ. ಪಾಸ್ಪೋರ್ಟ್ ಫೋಟೋನು ಹಾಕೋಬಹುದು ಇದರಲ್ಲಿ ಫೋಟೋ ಮಾಡಿಕೊಂಡು. ಇಲ್ಲಿ ನೋಡಿ ಆಯಿಲ್ ಪೇಂಟಿಂಗ್ ಅಂತಿದೆ. ಈ ಫೋಟೋನ ನೀವು ಈ ಥರ ಪ್ರಾಂಪ್ಟ್ ಹಾಕಿಕೊಟ್ರೆ ಈ ಥರ ನಿಮ್ಗೆ ಆಯಿಲ್ ಪೇಂಟ್ ಕೊಡುತ್ತೆ. ಕಾರ್ಟೂನು ನಿಮ್ಗೆ ಯಾವ ಥರ ನೀವು ಯಾವ ಥರ ಹಾಕ್ಕೊಡ್ತೀರಿ ಆ ಥರ ಪ್ರಾಂಪ್ಟ್ ಅಂದರೆ ಫೋಟೋ ಕೊಟ್ಟರೆ ಪ್ರಾಂಪ್ಟ್ ಹಾಕಿದ ಮೇಲೆ ಈ ಥರ ಬರುತ್ತೆ. ನೆಕ್ಸ್ಟು ಪೋಸ್ಟರ್ ಹಾಕು, ಪೋಸ್ಟರ್ ಕೂಡ ಮಾಡ್ಕೋಬೋದು ಈ ಥರ. ಒಂದು ಫೋಟೋ ಹಾಕ್ಬಿಟ್ಟು ನಿಮ್ಮ ಕೆಳಗಡೆ ಏನೋ ಪೋಸ್ಟರ್ ಹಾಕ್ಕೊಂಡು ಮಾಡ್ಕೋಬೋದು. ಟ್ರೆಡಿಷ್ನಲ್ಲು ಒಂದು ಫೋಟೋ ಕೊಟ್ಬಿಟ್ರೆ ಈ ಥರ ನೀವು ಪ್ರಾಂಪ್ಟ್ ಹಾಕಿ ಮಾಡಿ ಮೇಲೆ ಹೆಸರು ಕೂಡ ಬರಿಬೋದು. ಹೌದಾ? ಇವಾಗ ಇನ್ನು ಬೇಜಾನಿದೆ. ಇವೆಲ್ಲವೂ ಎ ಐಗೆ ಸಂಬಂಧಪಟ್ಟಂಥದ್ದು.
ನೋಡಿ ಹೇಗಿದೆ ನಾನು ವರ್ಕ್ ಮಾಡಿರೋದು. ಹೌದಾ? ಈ ಥರ ನೀವೇನಾದರೂ ಚೇಂಜ್ ಮಾಡಿ, ಬಟ್ ಏನು ಇದರಲ್ಲಿ ಹಾಕುವಾಗ ಆ ಫೋಟೋ ಕೊಟ್ಟಂತ ವ್ಯಕ್ತಿ, ಹುಡುಗಿ, ಪಾಪು ಏನೇ ಇದ್ರು ಅವರ ಅಂದಾಜಿನ ಮೇಲೆ ಒಂದು ಏಜ್ ಹಾಕ್ಬೇಕು. ಹಾಕಿದಾಗ ಕರೆಕ್ಟಾಗಿ ಕೊಡುತ್ತೆ ಅದು. ಹೌದಾ? ಈ ಥರ ನೀವೆಲ್ಲ ಕೊಡ್ಬೋದು. ಕಾರ್ಟೂನ್ ನೋಡಿ, ಸೋನಿಯಾ ಅಂತ ಹೇಳುತ್ತಲ್ಲ, ಅಲ್ಲಿ ಕೆಳಗಡೆ ನಿಮ್ಮ ಹೆಸರು ಹಾಕಿ ಕೂಡ ಕೊಡ್ಬೋದು. ಮೊಬೈಲ್ ಸ್ಟೇಟಸ್ ಇಟ್ಕೊಳ್ಳೋಕೆ, ಈ ಥರ ಡಿ ಪಿ ಇಟ್ಕೊಳ್ಳೋಕೆ ಯಾರಾದರೂ ಕೇಳಿದ್ರೆ ಮಾಡಿಕೊಡ್ಬೋದು ಸಿನಿಮ್ಯಾಟಿಕಲ್ಲಿ ಈ ಥರ. ಹೌದು, ಇಷ್ಟ ಆಯಿತು. ಇನ್ನು ಫೋಟೋಶಾಪಿಗೆ ಸಂಬಂಧಪಟ್ಟಂತೆ ಕ್ಯಾಲೆಂಡರ್ ಕೂಡ ಮಾಡ್ಕೋಬಹುದು. ಅದ್ರ P P S D file ಇರುತ್ತೆ. ನೀವು ಜಸ್ಟ್ ಆ ಪಿ ಎಸ್ ಡಿ ಫೈಲ್ನ ಫೋಟೋಶಾಪಲ್ಲಿ ತೊಗೊಂಡು ಹೋಗ್ಬಿಟ್ಟು ನೀವು ಆ ಜಾಗದಲ್ಲಿ, ಮೇಲಿನ ಜಾಗದಲ್ಲಿ ತೆಗೆದ್ಬಿಟ್ಟು ನಿಮ್ಮ ಕಪಲ್ ಫೋಟೋನೋ ಈ ಥರ ಇವೆಲ್ಲ ಪಿ ಎಸ್ ಡಿ ಫೈಲ್ ಇರುತ್ತೆ. ನೀವು ಜಸ್ಟ್ ಫೋಟೋ ಆ್ಯಡ್ ಮಾಡ್ಬೇಕಷ್ಟೇ. ನೆಕ್ಸ್ಟ್ ಇವೆಲ್ಲ ರಾ ಫೈಲ್ ಇದೆ, ಅನ್ಜಿಪ್ ಮಾಡ್ಕೋಬೇಕು, ನಾನು ಹೇಳಿದೆ ಅಷ್ಟೇ. ನೋಡಿ, I D card ಬೇಕಾದ್ರೆ I D card ಸಂಬಂಧಪಟ್ಟದ್ದೆಲ್ಲ ಇದಾವೆ. ಜಸ್ಟ್ ನೀವು ಫೋಟೋಶಾಪಲ್ಲಿ ಹೋಗಿ ಫೋಟೋನ ನೇಮ್ ಚೇಂಜ್ ಮಾಡಿಬಿಟ್ರೆ ಮುಗೀತು. ಒಂದು ಲೋಗೋ ತಗೊಂಡು ಜಸ್ಟ್ ಎಲ್ಲವೂ ಆಡ್ ಆಗುತ್ತೆ. ಎಲ್ಲ ಫೋಟೋಶಾಪಿನಾಗ ಆಗುವಂಥ P P S D file. C S ಟೂಗಾಗುತ್ತೆ, seven point ಜೀರೋಗಾಗುತ್ತೆ, higher end version ಸಾಫ್ಟ್ವೇರ್ಗೂ ಕೂಡ ಸಪೋರ್ಟ್ ಆಗುತ್ತೆ. ಇನ್ನು ತಿರ್ಗಾ ಭಾಳ ಇದಾವೆ ಇದರಲ್ಲಿ, ನಾನು ಮೇನ್ ಮೇನ್ ಅಷ್ಟೇ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಪಿ ಎಸ್ ಡಿ ಫೈಲು ಇವನ್ ತಗೊಂಡೋಗಿ ನೀವು ಚೇಂಜ್ ಮಾಡಿಕೊಂಡು ಲೋಗೋ ಮಾಡ್ಕೋಬಹುದು. Fancy type P S D file ಇದೆ ಇದು. ನೀವು ಫೋಟೋಶಾಪಲ್ಲಿ ಓಪನ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಫಾಂಟನ್ನು ಕೂಡ ನೀವು ಇನ್ಸ್ಟಾಲ್ ಮಾಡ್ಕೋಬೇಕು. ಅದು ಫಾಂಟು ಕೂಡ ಇದೆ ಇದರಲ್ಲಿ, ನೀವು ಹಾಕೋಬಹುದು. ಫಾಂಟ್ಸ್ ಎಲ್ಲ ಇದೆ ಇದರಲ್ಲಿ. ಡಬಲ್ ಈ ಥರ ಪಿ ಎಸ್ ಡಿ ಫೈಲ್ ಇರುತ್ತೆ. ಬ್ಯಾಕ್ಗ್ರೌಂಡ್ ಹೋಗ್ಬಿಟ್ಟು ನೀವು ಫೋಟೋ ಹಾಕ್ಬೋದು ಇದರಲ್ಲಿ. ಇದು P S D file Photoshop ಮತ್ತು ಎ ಐಗೆ ಸಂಬಂಧಪಟ್ಟದ್ದು presets, P C P D S file A to Z ಅಂತಿದೆ. ಇದರಲ್ಲಿ ಕೆಲವೊಂದಿಷ್ಟು ಫಾಂಟ್ಗಳು ಬರ್ತವೆ.
ಈ ಥರ ನೀವು ಒಂದು ಬ್ರ್ಯಾಂಡೆಡ್ ಮಾಡಿಕೊಂಡು ಮಾಡ್ಬೋದು. One two three four five ಎಲ್ಲ ಪಿ ಎಸ್ ಡಿ ಫೈಲ್ ಇದಾವೆ. ನೀವು ಅದನ್ನು ಹಾಕ್ಕೊಂಡ್ಬಿಟ್ಟು ಫೋಟೋಶಾಪಲ್ಲಿ ಹಾಕ್ಕೊಂಡು ನೀವು ವರ್ಕ್ ಮಾಡ್ಕೋಬೋದು. ಆಮೇಲೆ ಕೆಲವೊಂದಿಷ್ಟು ಸಾಫ್ಟ್ವೇರ್ ಕೂಡ ಅದರ ಇನ್ಬಿಲ್ಟ್ ಮಾಡಿದ್ದೀನಿ. Thirty five number twenty five softwares ಕೂಡ ಇದ್ರಾಗ ಕೊಲೆ ಫೇಸ್ ಕೊಲಾಜ್ ಸಿಸ್ಟಮು ಇಲ್ಲಿದೆ ನೋಡಿ, ಇವು ಕೂಡ ವಿಡಿಯೋ ಇದರಲ್ಲಿದೆ. ಫೋಟೋನ ಕ್ಲಿಯರ್ ಮಾಡ್ಕೊಳ್ಳೋದು ಅದ್ರ ವಿಡಿಯೋನು ಕೂಡ ಇದರಲ್ಲಿದೆ, ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಇದರಲ್ಲಿ ಕೊಲೇಜ್ ಕೂಡ ಇದೆ. ಇದರಲ್ಲಿ ಫೋಟೋಸ್ ಕೂಡ ಹಾಕ್ಕೊಂಡು ನೀವು ಫೋಟೋಶಾಪಲ್ಲಿ ವರ್ಕ್ ಮಾಡಿ ಕಸ್ಟಮರ್ಗೆ ಕ್ಯಾಲೆಂಡರು ಪೋಸ್ಟರು ಏನೋ ಮಾಡಿಕೊಡ್ಬೋದು. ತದನಂತರ ಬೇಬಿ ಬೇಬಿ ಫೋಟೋ ಕೂಡ, ಚಿಕ್ಕ ಮಕ್ಕಳ ಫೋಟೋ ಕೂಡ ಇದರಲ್ಲಿ ಆ್ಯಡ್ ಮಾಡಿ ಕೊಡ್ಬೋದು ನೀವು. ಈ ಥರ ಹೌದು. ಕಾಲೇಜಿಗೆ ಸಂಬಂಧಪಟ್ಟ ಫೈಲ್ಗಳು ಸಿಕ್ಕಾಪಟ್ಟೆ ಇದರಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಇದಕ್ಕೊಂದು ಸಂಭಾವನೆ ಅಂತ ನಾನು ಫಿಕ್ಸ್ ಮಾಡಿದ್ದೀನಿ. ನಮಗೆ ಯಾರು ಬೇಕೋ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಟೋಟಲಿ ಐವತ್ತು ನೋಡ್ತೀನಿ, ಒಂದು ನಿಮಿಷ. ಎಷ್ಟಿದಾವೆ? ಐವತ್ತೊಂದು ಫೈಲ್ ಇದಾವೆ. ನೀವು ಒಂದು ಫೈಲ್ಗೆ ಬರೀ ಐವತ್ತು ರೂಪಾಯಿ ಕೊಟ್ಟರು ಎಷ್ಟಾಯಿತು? ಎರಡೂವರೆ ಸಾವಿರ ಆಯಿತು. ಇದಕ್ಕೆ ಒಂದು ನಾನು ಸಂಭಾವನೆ ಮಾಡಿದ್ದೀನಿ. ನಿಮ್ಗೇನಾದರೂ ಬೇಕಿದ್ದರೆ ನನಗೆ ಮೆಸೇಜ್ ಮಾಡಿ ಅಥವಾ ಫೋನ್ ಮಾಡಿ, ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಎಲ್ರಿಗೂ ನಮಸ್ಕಾರ.